Kudachi ವಿಧಾನಸಭಾ ಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ಅವರು 46ನೇ ಹುಟ್ಟುಹಬ್ಬದ ನಿಮಿತ್ತ ನೀಲಜಿ ಗ್ರಾಮದ ಶಾಸಕರ ಅಭಿಮಾನಿ ಬಳಗದವರು ಎಲ್ಲ ದಾನಗಳಲ್ಲಿ ಅನ್ನದಾನ ಶ್ರೇಷ್ಠ ಎಂದು ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆ ನಿಲಜಿಯಲ್ಲಿ ಸುಮಾರು 810 ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದು, ಎಲ್ಲ ಮಕ್ಕಳಿಗೆ ಸಿಹಿ ಭೋಜನವನ್ನ ಎಸ್ಡಿಎಂಸಿ ಅಧ್ಯಕ್ಷ ಅಜಿತ್ ಹಸರೆ ಹಾಗೂ ಗೆಳೆಯರ ಬಳಗದವರು ಏರ್ಪಡಿಸಿದ್ರು. ಈ ಸಂದರ್ಭದಲ್ಲಿ ಸಂತೋಷ ಮೋರೆ, ಮುರಾರಿ ಬಿರಡಿ, ಸುಧಾಕರ್ ನಿಂಬಾಳ್ಕರ್, ಮಹಾವೀರ್ ಕಾಂಬ್ಳೆ, ರಮೇಶ್ ಮಗದುಂ, ಈರಪ್ಪ ಕಾಂಬ್ಳೆ, ಮಹಾದೇವ ಮಗದುಂ, ಬಸಗೌಡ ಪಾಟೀಲ್ ಸೇರಿದಂತೆ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸಿಹಿ ಹಂಚಿ ಸಂಭ್ರಮ ಆಚರಿಸಿರಿ, ಯಾವ ಕಾರಣಕ್ಕೆ ಮಾಡ್ರಿ?
ಇವತ್ತು ರೀ ನಮ್ಮ ಶಾಸಕರ, ಕುರ್ಚಿ ಮತ್ತು ಶಾಸಕರಾದ ಮಹೇಂದ್ರಣ್ಣ ತಮ್ಮನವರ 46ನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ನಮ್ಮ ನಿಲಜಿ ಕರ್ನಾಟಕ ಪಬ್ಲಿಕ್ ಶಾಲೆ ಮಕ್ಕಳಿಗೆ ಸಿಹಿ ಹಚ್ಚಿ ಸಂಭ್ರಮ ನಾವು ಎಲ್ಲ ನಮ್ಮ ನಿಲಜಿ ಗ್ರಾಮಸ್ಥರ ಗೆಳೆಯರ ಒಳಗೆಲ್ಲ ಕೂಡಿಕೊಂಡು ನಾವು ಸಂಭ್ರಮ ಆಚರಣೆ ಮಾಡಿದ್ವಿ. ಅವ್ರಿಗೆ ಇನ್ನೂ ದೇವರ ಭವಿಷ್ಯ ಹೆಚ್ಚು ಕೊಟ್ಟು ರಾಜಕೀಯದಲ್ಲಿ ಇನ್ನೂ ಭೀ ಮೇಲೆ ಎತ್ತರ ಬೆಳೆಂದು ನಮ್ಮೆಲ್ಲ ಗೆಳೆಯರ ಬಳಗಿಂದ ನಾವು ನಿಲಜಿ ವತಿ ಗ್ರಾಮಸ್ಥರಿಂದ
ಶುಭ ಹಾರೈಸ್ತಾರೆ.
ಶುಭ ಕೋರ್ತೀವಿ.
ಓಕೆ ಓಕೆ, ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಅಜಿತ್ ಶಬು ಹಸ್ರಿ.
ಓಕೆ.